ನಾನಿಲ್ಲಿ ನಿಮಗೆ ಸಾವರಿಯ ಅಂಬ್ರೆಲಾನ ಹೇಳ್ಕೊಡ್ತಾ ಇದ್ದೇನೆ. ನಾನು ಮೊದಲು ಬಾಡಿ ಪೀಸನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಇದು ಉದ್ದ ಹದಿನಾಲ್ಕು ಇಂಚ್ ಮತ್ತು ಅಗಲಕ್ಕೆ ಹತ್ತು ಇಂಚ್ ತೆಗೆದುಕೊಂಡಿದ್ದೇನೆ. ಇದು ಫೋಲ್ಡಿಂಗಲ್ಲಿದೆ, ಎರಡು ಪೀಸ್ ತೆಗೆದುಕೊಳ್ಳಿ, ಒಂದೇ ಸೈಜಿನ ಎರಡು ಪೀಸ್. ಈ ರೀತಿ ಎರಡು ಫೋಲ್ಡಿಂಗ್ ಒಂದೇ ಕಡೆ ಬರೋ ಥರ ಇಟ್ಕೊಳ್ಳಿ. ಈ ರೀತಿ ನೀಟಾಗಿ ಬರಬೇಕು, ಎಲ್ಲಿ ಹೆಚ್ಚು ಕಡಿಮೆ ಆಗಬಾರ್ದು. ಬೇಕಾದರೆ ಒಂದೆರಡು ಪಿನ್ನನ್ನು ಹಾಕ್ಕೊಳ್ಳಿ. ಈಗ ನಾನಿಲ್ಲಿ ಬಗಲನ್ನು ಆರಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಶೋಲ್ಡರನ್ನು ಐದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೇನೆ. ಈ ರೀತಿ ಲೈನನ್ನು ಹಾಕ್ಕೊಳ್ಳಿ. ಆನಂತರ ಕೊರಳು ಎರಡು ಇಂಚ್, ಶೋಲ್ಡರ್ ಮೂರು ಇಂಚಿದೆ. ಕೊರಳಿನ ಅಗಲ ಎರಡು ಇಂಚ್, ಶೋಲ್ಡರ್ ಮೂರು ಇಂಚಿದೆ. ಇದು ಟೋಟಲಾಗಿ ಐದು ಇಂಚಿದೆ. ಆನಂತರ ಅರ್ಧ ಇಂಚ್ ಇಲ್ಲಿ ಭುಜದ ಇಳಿಕೆಯನ್ನು ಮಾಡ್ಕೊಳ್ಳಿ ಈ ರೀತಿ. ಆನಂತರ ಅರ್ಧ ಇಂಚ್ ಫ್ರಂಟ್ ಬಗಲಿಗೆ ಅರ್ಧ ಇಂಚ್ ಒಳಗಡೆ ತೆಗೆದುಕೊಳ್ಳಿ ಈ ರೀತಿ. ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ ಅಲ್ಲಿಂದ. ಆನಂತರ ಈ ಹಿಂದಿನ ಬಗಲಿನ ಶೇಪ್ ಹಾಕಲು ಇಲ್ಲಿಂದ ಒಂದು ಇಂಚ್ ಮಾರ್ಕ್ ಮಾಡಿಕೊಂಡು ಈ ರೀತಿ ಬಗಲಿನ ಶೇಪನ್ನು ಹಾಕೊಳ್ಳಿ. ಫ್ರಂಟ್ ಮತ್ತು ಬ್ಯಾಕ್ ಎರಡು ಒಂದೇ ಕಡೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಫ್ರಂಟ್ ನೆಕ್ಕನ್ನು ಆರು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೇನೆ. ಇದನ್ನು ರೌಂಡ್ ಇಟ್ಕೊಂಡಿದ್ದೇನೆ ಫ್ರಂಟ್. ಅದಾದ ನಂತರ ಇಲ್ಲಿ ಟಕ್ಸ್ ಫ್ರಂಟ್ ಪಾರ್ಟಿಗೆ ಟಕ್ಸ್ ಹಿಡಿಯಲು ನಾಲ್ಕು ಕಾಲು ಟಕ್ಸ್ಗೆ ನಾಲ್ಕು ಕಾಲು, ಆನಂತರ ಒಂದೊಂದು ಇಂಚಿನ ಟಕ್ಸನ್ನು ಹಿಡಿತಾ ಇದ್ದೇನೆ. ಇದು ಉದ್ದಕ್ಕೆ ನಾಲ್ಕು ಇಂಚ್ ಮತ್ತು ಫೋಲ್ಡಿಂಗ್ ಕಡೆಯಿಂದ ನಾಲ್ಕು ಕಾಲು ಇಂಚಿದೆ. ಈಗ ಬ್ಯಾಕ್ ಕೊರಳನ್ನು ಇಲ್ಲೇ ಮಾರ್ಕ್ ಮಾಡ್ಕೊಳ್ಳಿ. ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೇನೆ ನಾನಿಲ್ಲಿ. ಈ ರೀತಿ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ಹಾಕ್ಕೊಳ್ಳಿ. ನಾನು ಫ್ರಂಟ್ ಮತ್ತು ಬ್ಯಾಕ್ ಎರಡು ರೌಂಡ್ ಶೇಪ್ ತೆಗೆದುಕೊಂಡಿದ್ದೇನೆ. ಆನಂತರ ಈಗ ಎರಡು ಪೀಸ್ ನೀಟಾಗಿ ಇಟ್ಟು ಕಟ್ ಮಾಡ್ಕೊಳ್ಳಿ. ನಾನು ಫ್ರಂಟ್ ಕೊರಳನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಮೊದಲು ಫ್ರಂಟ್ ಕೊರಳು, ಆನಂತರ ಶೋಲ್ಡರ್ ಆನಂತರ ಬಗಲು ಫಸ್ಟ್ ಮಾರ್ಕ್ ಇರುವುದನ್ನು ಯಾವಾಗಲೂ ಕಟ್ ಮಾಡ್ಕೊಳ್ಬೇಕು. ಕಟಿಂಗ್ ಕಡೆ ಯಾವುದು ಫಸ್ಟ್ ಮಾರ್ಕ್ ಇರುತ್ತೋ ಅದನ್ನು ಕಟ್ ಮಾಡಿ ತೆಗೀರಿ. ಇಲ್ಲಿ ಒಂದು ನಾಚ್ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೇನೆ. ಫಿಟ್ಟಿಂಗ್ ಇದೆ ಅಂದರೆ ಟಕ್ಸ್ ಹಿಡಿಯಲು ಈಸಿ ಆಗುತ್ತದೆ. ಆನಂತರ ಬ್ಯಾಕ್ ಕೊಳ್ಳ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೇನೆ ನಾನಿಲ್ಲಿ. ಈಗ ಬಗಲಿನ ಶೇಪನ್ನು ತೆಗೆದುಕೊಳ್ತಾ ಇದ್ದೀನಿ. ಇದು ಫ್ರಂಟ್ ಪಾರ್ಟ್ ರೆಡಿಯಾಗಿದೆ. ಆನಂತರ ಬ್ಯಾಕ್ ನೆಕ್ಕನ್ನು ಮಾತ್ರ ತೆಗೆದುಕೊಳ್ಳಿ ಇಲ್ಲಿ ಈ ರೀತಿ ಈ ರೀತಿ ನೆಕ್ಕನ್ನು ಕಟ್ ಮಾಡಿ ತೆಗೀರಿ ಎಕ್ಸ್ಟ್ರಾ. ಇದು ಬ್ಯಾಕ್ ಪಾರ್ಟ್. ಈಗ ಸ್ಲೀವ್, ಸ್ಲೀವಿನ ಉದ್ದ ಏಳು ಇಂಚ್. ಅನಂತರದಲ್ಲಿ ಅಗಲಕ್ಕೆ ನಾನಿಲ್ಲಿ ಎದೆ ಸುತ್ತಳತೆ ಅಂದರೆ ಹತ್ತು ಇಂಚ್ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಮೈನಸ್ ಮಾಡಿ ಎಂಟು ಇಂಚ್ ಎದೆ ಸುತ್ತಳತೆನ ಮೈನಸ್ ಎರಡು ಇಂಚ್ ಮಾಡಿ ಇಲ್ಲಿ ಅಗಲ ತೆಗೆದುಕೊಂಡಿದ್ದೇನೆ. ಈ ರೀತಿ ಮೂರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಕಡೆಯಿಂದ ಮೂರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಫ್ರಂಟು ಮತ್ತು ಬ್ಯಾಕ್ ಸ್ಲೀವ್ನ ಶೇಪನ್ನು ಹಾಕ್ಕೊಳ್ಳಿ ಈ ರೀತಿಯಾಗಿ. ಈ ರೀತಿ. ಅನಂತರ ಈ ಫ್ರಂಟ್ ಪಾರ್ಟನ್ನು ಈ ರೀತಿ ಓಪನ್ ಮಾಡಿ ಎರಡು ಪೀಸ್ ಮಾತ್ರ ಕಟ್ ಮಾಡ್ಕೊಳ್ಬೇಕು ಮುಂಭಾಗಕ್ಕೆ. ಅನಂತರ ಕೆಳಗಿನ ಸ್ಕರ್ಟ್ ಮಾಡುವುದು, ಕಟ್ ಮಾಡುವುದು. ಈ ರೀತಿ ಬಟ್ಟೆ ಚೌಕಾಕಾರವನ್ನು ತೆಗೆದುಕೊಂಡು ಈ ರೀತಿ ತ್ರಿಕೋಣಾಕಾರದಲ್ಲಿ ಹಾಕಿ, ಇದು ಒಂದು ಸೈಡ್ ಫೋಲ್ಡಿಂಗ್, ಇನ್ನೊಂದು ಸೈಡು ಓಪನ್ ಬರಬೇಕು. ಟೋಟಲಾಗಿ ಫೋಲ್ಡ್ ಈ ರೀತಿ ಹಾಕಿದಾಗ ನಾಲ್ಕು ಪೀಸ್ ಇರಬೇಕು. ಇಲ್ಲಿ ನಾನಿಲ್ಲಿ ಹನ್ನೊಂದು ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೇನೆ. ಅನಂತರ ಉದ್ದ ತರ್ಟಿ ಟು ಇಂಚಿಗೆ ಅಂದರೆ ಮೂವತ್ತೆರಡು ಇಂಚಿಗೆ ಸುತ್ತಲೂ ಈ ಹನ್ನೊಂದು ಇಂಚಿನಿಂದ ಕೆಳಗಡೆ ಮೂವತ್ತೆರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ರೌಂಡ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ರೌಂಡಾಗಿ ಮಾರ್ಕ್ ಮಾಡ್ಕೊಳ್ಳಿ.
ಈ ರೀತಿ ಮಾರ್ಕ್ ಮಾಡಿಕೊಂಡ ನಂತರ ಮೇಲಿಂದು ಅನಂತರ ಕೆಳಗಿನ ಮಾರ್ಕನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮೊದಲು ಕೆಳಗಿನ ಬಾ ಪಾರ್ಟನ್ನು ಕಟ್ ಮಾಡ್ಕೊಳ್ಳಿ. ಆನಂತರದಲ್ಲಿ ಮೇಲಿಂದ ಪಾರ್ಟ್ ಈ ರೀತಿಯಾಗಿ ಕಟ್ ಮಾಡಿ. ಇದಾದ ನಂತರ ಈಗ ಆನಂತರ ಒಂದು ಸೈಡ್ ಉಳಿದಿರುವ ಬಟ್ಟೆಯನ್ನು ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಫ್ರಂಟು ಮತ್ತು ಬ್ಯಾಕ್ ಬರೋ ಥರ ಫೋರ್ ಫೋಲ್ಡಿಂಗ್ ಇದೆ ಇದು, ಡಬಲ್ ಫೋಲ್ಡಿಂಗ್ ಈ ರೀತಿ ಇಟ್ಟು ಫ್ರಂಟು ಮತ್ತು ಬ್ಯಾಕ್ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಮೇನ್ ಫ್ಯಾಬ್ರಿಕ್ ಮೊದಲು ಕಟ್ ಮಾಡಿದ್ರು ಅದು ಲೈನಿಂಗ್. ಈ ರೀತಿ ಎಕ್ಸ್ಟ್ರಾ ಇಟ್ಟು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಅದಾದ ನಂತರ ಈಗ ಸೀದಾ ಭಾಗದ ಮೇಲೆ ಅಂದರೆ ಬಟ್ಟೆ ಸೀದಾ ಭಾಗದ ಮೇಲೆ ಈ ರೀತಿ ಲೈನಿಂಗ್ ಇಟ್ಟು ಹೊಲಿದ್ಕೊಳ್ಳಿ. ನೆಕ್ ಪೀಸನ್ನು ಮಾತ್ರ ಹೊಲಿದ್ಕೊಳ್ಳಿ, ನೆಕ್ ಕಡೆ ಹೊಲಿದ್ಕೊಳ್ಳಿ. ಈ ರೀತಿಯಾಗಿ ಹೊಲಿದ ನಂತರ ಎರಡು ಪೀಸನ್ನು ಇದೇ ರೀತಿ ರೆಡಿ ಮಾಡ್ಕೊಳ್ಳಿ. ಆನಂತರ ಇದನ್ನು ಕಟ್ ಮಾಡಿ ತೆಗೆಯಿರಿ. ಆಮೇಲೆ ಇಲ್ಲಿ ನಾಚ್ ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡ ನಂತರ ಇದನ್ನು ಈ ರೀತಿ ಹೊಲಿಸಿ ಮತ್ತೆ ಮೇಲೆ ನೀಟಾಗಿ ಸ್ಟಿಚ್ಚನ್ನು ಮಾಡಿ. ಈ ರೀತಿಯಾಗಿ ನೀಟಾಗಿ ಎಡ್ಜಿಗೆ ಬರುವ ಥರ ಸ್ಟಿಚ್ ಮಾಡಿ. ಎರಡು ಪೀಸ್ ಇದೇ ಥರ ರೆಡಿ ಮಾಡ್ಕೊಳ್ಬೇಕು. ಈ ರೀತಿ ನೆಕ್ ಫಿನಿಶಿಂಗ್ ಆದ ನಂತರ ಈಗ ಸುತ್ತಲೂ ಹೊಲಿಗೆಯನ್ನು ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿ ತೆಗೆದುಬಿಡಿ. ಇದನ್ನು ಎರಡು ಪೀಸ್ ಇದೇ ರೀತಿ ಮಾಡ್ಕೊಳ್ಳಿ. ಆನಂತರ ಇಷ್ಟಾದ ನಂತರ ಈಗ ಶೋಲ್ಡರ್ ಜಾಯಿಂಟ್ ಮಾಡಿಕೊಂಡು ಸ್ಲೀವನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನಾನು ಈ ಸ್ಲೀವ್ ರೆಡಿ ಮಾಡೋದನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ. ಈ ರೀತಿ ಮಧ್ಯಬಿಂದುವನ್ನು ಮಾಡಿಕೊಂಡು ಸ್ಲೀವ್ ಎರಡು ಸ್ಲೀವ್ನ ಇದೇ ರೀತಿ ಫ್ರಂಟು ಬ್ಯಾಕು ನೋಡಿಕೊಂಡು ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳಿ. ಕಡಿಮೆ ಇರೋದು ಫ್ರಂಟಿಗೆ ಬರಬೇಕು, ಟಕ್ಸ್ ಹಿಡಿದಿರುವ ಕಡೆ ಫ್ರಂಟ್ ಬ ಫ್ರಂಟ್ ಬರಬೇಕು. ಈ ರೀತಿ ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಎರಡು ಸ್ಲೀವನ್ನು ಅಟ್ಯಾಚ್ ಮಾಡ್ಕೊಳ್ಳಿ.
ಈ ರೀತಿ ಸ್ಲೀವ್ನ ಎಳೆಯಬೇಡಿ, ಲೂಸ್ ಆಗಿಬಿಟ್ಟು ಹಚ್ಕೊಳ್ಳಿ. ಈ ರೀತಿಯಾಗಿ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳಿ. ಟಕ್ಸ್ ಮುಂಭಾಗಕ್ಕೆ ಬರಬೇಕು. ಈ ರೀತಿ ಈ ಕಡೆ ಸ್ಲೀವ್ ಕೂಡ ಇದೇ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಸ್ಲೀವ್ ಅಟ್ಯಾಚ್ ಆದ ನಂತರ ಈಗ ಸೈಡ್ ಫಿಟ್ಟಿಂಗ್ ಹಿಡೀರಿ. ಸೈಡ್ ಒಂದು ಅರ್ಧ ಇಂಚಿನಷ್ಟು ಮಾತ್ರ ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ಈ ರೀತಿಯಾಗಿ ಎರಡು ಸೈಡ್ ಸ್ಟಿಚಿಂಗನ್ನು ಹಾಕ್ಕೊಂಡು ಈಗ ಸ್ಕರ್ಟನ್ನು ಎರಡು ಸೈಡ್ ಹೊಲಿದ್ಕೊಳ್ಳಿ. ಎರಡು ಸೈಡ್ ಈ ರೀತಿ ಓಪನ್ ಇರುತ್ತೆ, ಅದನ್ನು ಸ್ಟಿಚ್ ಮಾಡ್ಕೊಳ್ಳಿ. ಈಗ ಬಾಡಿ ಪಾರ್ಟನ್ನು ಈ ರೀತಿ ಹಿಡಿದು ನೋಡ್ಕೊಳ್ಳಿ. ಇದು ಕರೆಕ್ಟ್ ಆದರೆ ಓಕೆ, ಇಲ್ಲಾಂದರೆ ಇನ್ನೊಂದು ಕಾಲು ಇಂಚಿನಷ್ಟು ಕಟ್ ಮಾಡ್ಕೊಳ್ಳಿ. ಈ ರೀತಿ ಲೂಸಾಗಿ ಬಿಟ್ಟು ಒಂದು ಸಾರಿ ಅಳತೆಯನ್ನು ತೆಗೆದುಕೊಳ್ಳಿ. ಈಗ ಸ್ಕರ್ಟನ್ನು ಸೀದಾ ಮಾಡ್ಕೊಳ್ಳಿ. ಸೀದಾಕ್ಕೆ ಈ ರೀತಿ ಬಾಡಿ ಪಾರ್ಟನ್ನು ಈ ರೀತಿ ಇಟ್ಟು ಸುತ್ತಲೂ ಹೊಲಿಗೆಯನ್ನು ಹಾಕ್ಕೊಳ್ತಾ ಬನ್ನಿ. ಈ ರೀತಿ ಬಟ್ಟೆಯನ್ನು ಎಳೆಯದೆ ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ. ಈ ರೀತಿ ಸ್ಟಿಚ್ ಹಾಕಲು ಪ್ರಾಬ್ಲಮ್ ಆದರೆ ಒಂದೆರಡು ಪಿನ್ನನ್ನು ಹಾಕ್ಕೊಳ್ಳಿ, ಬಾಡಿ ಪಾರ್ಟ್ ಮತ್ತು ಸ್ಕರ್ಟಿಗೆ ಇಡೋದು. ಈ ರೀತಿ ಇದನ್ನು ಒಳಗಡೆ ಹಾಕಿ ಸ್ವಲ್ಪ ಹೊಲೆದ ನಂತರ, ಅಂದರೆ ಹೊಲೆಯಲು ನೀಟಾಗುತ್ತೆ. ಈ ರೀತಿ ಒಂದು ಸಾರಿ ಆದ ನಂತರ ನೆಕ್ಸ್ಟ್ ಅದೇ ಸ್ಟಿಚಿಂಗ್ ಮೇಲೆ ಮತ್ತೊಂದು ಹೊಲಿಗೆಯನ್ನು ಹಾಕ್ಕೊಳ್ಳಿ. ಈ ರೀತಿ ಎರಡು ಹೊಲಿಗೆಯನ್ನು ಹಾಕೊಂಡ ನಂತರ ಈಗ ಈ ರೀತಿ ಎರಡು ಹೊಲಿಗೆಯನ್ನು ಹಾಕ್ಕೊಳ್ಳಿ.
ಈ ರೀತಿ ರೆಡಿಯಾಗಿದೆ. Thank you for watching.